ರಾರಾಜಿಸಿದ ಕಿಂಗ್ ಕೊಹ್ಲಿಯ 84th century consistency ಆಗಿ ಸೆಕೆಂಡ್ ಸೆಂಚುರಿ ಬಂದಿರೋದು ಈ ODI format ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಈ ODI series ಅಲ್ಲಿ, ODI format ಅಂತ ಅಲ್ಲ, ಯಾವ ರೀತಿ one of the best starting ಇಂದನೇ ಕೂಡ one of the best touch ಅಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಅವರು ಕಾಣಿಸ್ಕೊಂಡಿರೋದು. ಅದು ಕೂಡ ಕನ್ಸಿಸ್ಟೆನ್ಸಿಯಾಗಿ ಸೆಕೆಂಡ್ ಸೆಂಚುರಿನ ಈ ಸೀರೀಸ್ ಅಲ್ಲಿ ಹೊಡೆದಿರೋದು ಅಂತ ಹೇಳಿದ್ರೆ ಸಾಮಾನ್ಯ ಮಾತೇ ಅಲ್ಲ. ಆ ರೀತಿ ನಮ್ಮ ಕೊಹ್ಲಿ ರಣಾರ್ಭಟ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಬೆಸ್ಟ್ ಆಗಿ ಆಟ ಆಡಿರೋದು ಕಿಂಗ್ ಕೊಹ್ಲಿ. ಎಲ್ಲೂ ಕೂಡ ಲೂಸ್ ಬಾಲ್ಸ್ ನ ಎಲ್ಲೂ ಕೂಡ ಬಿಡದೆ ಫಿನಿಶ್ ಮಾಡಿ, ಎಲ್ಲಿ ಒಂದೊಂದು ರನ್ ಎರಡೆರಡು ರನ್ ಬಿಡದೆ ಕೂಡ ನಮ್ಮ ಕೊಹ್ಲಿ ಅವರು ಆ ರೀತಿ ರನ್ಸ್ ನ ಸ್ಕೋರ್ ಮಾಡಿ ಸೆಂಚುರಿನ ಹೊಡೆದಿರೋದಂತಾನೆ ಹೇಳ್ಬೋದಾಗಿದೆ. One of the stylish century ಅಂತಾನೆ ಹೇಳ್ಬೋದಾಗಿದೆ ಕಿಂಗ್ ಕೊಹ್ಲಿ ಅವರ ಬ್ಯಾಟಿಂದ ಬಂದಿರೋದು. ಇದೇ ರೀತಿಯ ಸೆಂಚುರಿಗಾಗಿ ಕಾಯ್ತೆ. ಯಾಕಪ್ಪ ಅಂತ ಹೇಳ್ತಾರೆ, 100 ಸೆಂಚುರೀಸ್ಗಳು ಕಂಪ್ಲೀಟ್ ಆಗ್ಬೇಕು ಅಂತ ಹೇಳಿದ್ರೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ರೆಕಾರ್ಡ್ ಬ್ರೇಕ್ ಡೌನ್ ಮಾಡ್ಬೇಕು ಅಂತ ಹೇಳಿದ್ರೆ ಕಿಂಗ್ ಕೊಹ್ಲಿ ಇದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ಸೆಂಚುರೀಸ್ ಗಳನ್ನ ಹೊಡಿತಿದ್ದು ಯಾವುದೇ ದೊಡ್ಡ ತೊಂದರೆನೇ ಅಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ODI series ಅಲ್ಲಿ ಮೇನ್ ಹಾಕೊಂಡು ಹೆಚ್ಚಿನದಾಗಿ ODI format ಒಂದೇ ಇರೋದ್ರಿಂದ ODI format ಮೇಲೆ ಹೆಚ್ಚಿನ ಫೋಕಸ್ ಮಾಡ್ಕೊಂಡು ಅದ್ರ ಮೇಲೆ ಒಂದೇ ಡಿಪೆಂಡ್ ಹಾಕೊಂಡಿರ್ಬೇಕಾಗತ್ತೆ ಪ್ರತಿಯೊಂದು ಸೆಂಚುರಿಗೂ ಕೂಡ. ಅದಕ್ಕಾಗಿ ಹೇಳಿ ಮಾಡಿಸಿದಂತ ಇವ್ರಿಗೆ ಫಾರ್ಮೆಟ್ ಅಂತಾನೆ ಹೇಳ್ಬೋದು ODI format. ODIನಲ್ಲಿ ಹೆಚ್ಚಿನದಾಗಿ ದಿಗ್ಗಜರಾಗಿ ಮೆರೀತಾರೆ ಕಿಂಗ್ ಕೊಹ್ಲಿ ಅವರು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕನ್ಸಿಸ್ಟೆನ್ಸಿಯಾಗಿ ಸೆಂಚುರಿನ ಮಾಡ್ಕೊಂಡು ಸೆಕೆಂಡ್ ಸೆಂಚುರಿ, ಅದು ಕೂಡ ODI format ಅಲ್ಲಿ 53, ಅದೇ ರೀತಿ ಟೋಟಲ್ ಹಾಕೊಂಡು 84th century ಆಗಿರೋದು. ಜಸ್ಟ್ 16 ಸೆಂಚುರೀಸ್ಗಳು ಬೇಕಿರೋದು. ಯಾವ ರೀತಿ ಪನಿಷ್ ಮಾಡಿರೋದು ಅಂತ ಕೇಳೋದಾದ್ರೆ one of the best hitting ಎಬಿಲಿಟಿನ ತೋರಿಸಿರೋದು. ಅದರಲ್ಲಂತೂ ಸೆಟ್ಲ್ ಹಾಕೊಂಡು ಇಬ್ರು ಜನ, ಅದರಲ್ಲಂತೂ ಕಿಂಗ್ ಕೊಹ್ಲಿ ಅವರೊಂದು, ಅದೇ ರೀತಿಯಾಗಿ ಋತುರಾಜ್ ಗಾಯಕ್ವಾಡ್ ಅವರೊಂದು, ಇಬ್ರು ಕೂಡ one of the best batting ಆಟ ಆಡೋರು. ಋತುರಾಜ್ ಗಾಯಕ್ವಾಡ್ ಅವರು ಕೂಡ ಸ್ಟೈಲಿಶ್ ಹಾಕೊಂಡು ಫಿನಿಶ್ ನ ಮಾಡಿರೋ ನಮ್ಮ ಇಂಡಿಯಾಗೆ. ನಂಬರ್ 4 ಸ್ಲಾಟ್ ಅಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬದಲಾಗಿ ಬೇಕಾದ್ರೆ ಗಾಯಕ್ವಾಡ್ ಅವರು ತಾವು ರೆಡಿ ಇದ್ದೇವೆ, ಅವ್ರದಷ್ಟೇ ನಾನು ಕೇಪಬಿಲಿಟಿ ಇದೆ ಅನ್ನೋದನ್ನು ಇಲ್ಲಿ ಗಾಯಕ್ವಾಡ್ ಅವರು ತೋರಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. 102 ರನ್ಸ್ ಇಲ್ಲಿ ಕಿಂಗ್ ಕೊಹ್ಲಿ ಅವರು ಹೊಡೆದಿರೋದು 93 ಬಾಲ್ಸ್ ಅಲ್ಲಿ. ಅದೇ ರೀತಿ 7 ಬೌಂಡ್ರಿ ಅಂಡ್ 2 ಸಿಕ್ಸರ್ಸ್ ಅದ್ಭುತವಾದ ಸಿಕ್ಸ್ ಮೂಲಕ ಸ್ಟಾರ್ಟ್ ಮಾಡಿದ್ದೆ. ನಿನ್ನೆ ಮ್ಯಾಚ್ ಸ್ಟಾರ್ಟ್ ಮಾಡಿದ್ದೆ ಸಿಕ್ಸ್ ಮೂಲಕ ಕಿಂಗ್ ಕೊಹ್ಲಿ ಅವರು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ one of the best start ನ ತೆಗೆದುಕೊಂಡು ಕನ್ಸಿಸ್ಟೆನ್ಸಿಯಾಗಿ ಸೆಂಚುರಿ ನೋಡಿದಿರೋದು. ಅದೇ ರೀತಿ ಗಾಯಕ್ವಾಡ್ ಅವರು ಕೂಡ 105 ರನ್ಸ್ ನ 83 ಬಾಲ್ಸ್ ಅಲ್ಲಿ 12 ಬೌಂಡ್ರೀಸ್ ಅಂಡ್ 2 ಸಿಕ್ಸಸ್ ಮೂಲಕ ಋತುರಾಜ್ ಗಾಯಕ್ವಾಡ್ ಅವರು ಕೂಡ ಎಸ್ಟಾಬ್ಲಿಷ್ಮೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆಯಲ್ಲಿ ಫಿನಿಶ್ ಮಾಡೋದು ಕ್ಯಾಪ್ಟನ್ KL Rahul ಅವರು ಅದ್ಭುತವಾದ ಫಿನಿಶಿಂಗ್ ಟಚ್ ಅಂತಾನೆ ಹೇಳ್ಬೋದಾಗಿದೆ. 66 ರನ್ಸ್ ಕೊನೆ ಓವರ್ ಅಲ್ಲಿ ಹಿಟ್ಟಾಡಿಸಿ ಹೊಡೆದ್ರು ಅಂತಾನೆ ಹೇಳ್ಬೋದು. ಹಿಟ್ಟಾಡಿಸಿ ಅಷ್ಟು KL Rahul ಅವರು ಕಾಮ್ನೆಸ್ ಇಂದ ಯಾವ ರೀತಿ ರನ್ಸ್ ನ ಸ್ಕೋರ್ ಮಾಡಿದ್ರು. 66 ರನ್ಸ್ ಜಸ್ಟ್ 43 ಬಾಲ್ಸ್ ಅಲ್ಲಿ 6 ಬೌಂಡ್ರಿ ಅಂಡ್ 2 ಸಿಕ್ಸ್ ಮೂಲಕ ಒನ್ ಆಫ್ the best ನಮ್ಮ ಇಂಡಿಯನ್ ಟೀಮ್ಗಂತೂ. ಯಾಕೆ ODI format ಅಲ್ಲಿ ಈ ದಿಗ್ಗಜರು ಇರ್ಬೇಕು ಮತ್ತೆ ಸೀನಿಯರ್ಸ್ ಗಳು ಸ್ವಲ್ಪ ಕೇಪಬಿಲಿಟಿ ಇರ್ತಾರೆ ಅಂತ ಕೇಳೋದಾದ್ರೆ ಇದಕ್ಕಾಗೆ. ಯಾಕಪ್ಪ ಅಂತ ಹೇಳಿದ್ರೆ ಮ್ಯಾಚ್ ನ ಯಾವ ರೀತಿ ಯಾವ ಟೈಮಲ್ಲಿ ಟರ್ನ್ ಮಾಡ್ತಾರೆ ಮತ್ತೆ ವಿಕೆಟ್ ಯಾವ ರೀತಿ ಆಗತ್ತೆ ಅದೇ ರೀತಿಯಾಗಿ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಗಳು ಹೆಚ್ಚಿನದಾಗಿ ಪ್ರತಿಯೊಂದು ಫಾರ್ಮೆಟ್ ಅಲ್ಲಿ ಇರಲೇಬೇಕಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕಾಗಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಗಳು ಬೇಕೇ ಬೇಕು ಎನ್ನುವಂತ ಹೆಚ್ಚಿನದಾಗಿ ಎಲ್ಲ ಪ್ಲೇಯರ್ಸ್ಗಳು ಹೇಳೋದು, ಅದೇ ರೀತಿಯ ಟೀಮ್ಗಳು ಹೇಳೋದು ಅದೇ. 358 ರನ್ ಒಟ್ನಲ್ಲಿ ಸೋತ್ರು ಬಿಡಿ, ಸೋತ್ಲಿಲ್ಲ ಅಂತ ನಾ ಹೇಳಲ್ಲ. ಏನಾದ್ರು ನಮ್ಮ ಇಂಡಿಯಾದ ತಪ್ಪು, ಸೋತ್ರೆ ಚಲೋ ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ BCCI ಸ್ವಲ್ಪ ಅರ್ಥ ಆಗ್ಬೇಕಾಗಿದೆ. ಯಾಕಪ್ಪ ಅಂತ ಈ ರೀತಿ ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಅಟ್ಯಾಕ್ ಆಯ್ತು, ಬುಮ್ರಾ ಅವ್ರಿಗೆ ಇಂಜುರಿ ಆಗಬಹುದು ಅನ್ನೋದು ಕನ್ಸರ್ನ್ ಇರುತ್ತೆ, ಹೌದು ಇಲ್ಲ ಅಂತ ಹೇಳಲ್ಲ. ಸಿರಾಜ್ ಅವ್ರು ಹಾಕ್ಬೋದಾಗಿತ್ತಲ್ಲ, ಸಿರಾಜ್ ಅವ್ರನ್ನಾದ್ರೂ ಕರ್ಕೊಂಡು ಬರ್ಬೋದಾಗಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಸಿರಾಜ್ ಅವ್ರನ್ನ ತೆಗೆದುಕೊಂಡು ಬರ್ಲಿಲ್ಲ. ಅರ್ಷದೀಪ್ ಒಬ್ರ ಹತ್ರ ಏನು ಆಗಲ್ಲ. ಸಿರಾಜ್ ಅವ್ರು ಇದ್ದಿದ್ದ ಸ್ವಲ್ಪ ವಿಕೆಟ್ ಟೇಕಿಂಗ್ ಆಪ್ಷನ್ ಆದ್ರೂ ಇರ್ತಿದ್ರು. ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರಂತೂ ಯಾವ ರೀತಿ ಬೋಲ್ ಹಾಕ್ತಾರೋ ಅವ್ರಿಗೆ ಗೊತ್ತೈತೆ ಇಲ್ವೋ. ಪ್ರತಿಯೊಂದು ODI series ಆಗಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಅವರಿಂದ ವರ್ಸ್ಟ್ ಪರ್ಫಾರ್ಮೆನ್ಸ್ ಬರುತ್ತೆ ಅಷ್ಟೇ ಬಿಟ್ರೆ ಅವ್ರಿಂದ ಏನು ಕೂಡ ರನ್ಸ್ ಅಂತೂ ವಿಕೆಟ್ಸ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಒಟ್ನಲ್ಲಿ ಇವಾಗ 1-1 ಈಚೆ ಹಾಕೊಂಡಿರೋದು, ಕೊನೆಯ ODI series ಇರೋದು 6ನೇ ತಾರೀಕಿಗೆ. ನೋಡಿ ಯಾವ ರೀತಿ ಆಡ್ತಾರೆ ಅಂತ. ನಮ್ಮ ಇಂಡಿಯಾದಲ್ಲಂತೂ ಕಿಂಗ್ ಕೊಹ್ಲಿ ಅವರ ರನ್ ಬಟ್ ನಮ್ಗಂತೂ ಮೋಸ್ಟ್ ಇಂಪಾರ್ಟೆಂಟ್. ನಂಗೆ ಮ್ಯಾಚ್ ನಮ್ಮ ಇಂಡಿಯಾ ಸೋತ್ರು ಏನ್ ಬೇಜಾರಿಲ್ಲ, ಒಟ್ನಲ್ಲಿ ವಿರಾಟ್ ಕೊಹ್ಲಿ ಅವರಿಂದ ರನ್ಸ್ ಬರ್ತಾನೆ ಇರ್ಬೇಕು. ಕೊನೆಯ ODI match ಅಲ್ಲಾದ್ರೂ ಮತ್ತೊಂದು ಕನ್ಸಿಸ್ಟೆನ್ಸಿ ಆಗಿ ಥರ್ಡ್ ಸೆಂಚುರಿ ಏನಾದ್ರು ಬಂದು ಹ್ಯೂಜ್ ದಾಖಲೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡುವ, ಇದಿಷ್ಟು ನಿನ್ನೆಯ India versus South Africa match ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಕಿಂಗ್ ಕೊಹ್ಲಿ ರನ್ ಬಟ್ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋ.